Fifty one year old patient, ಇವ್ರಿಗೊಂದು ಫೋರ್ ಫೈವ್ ಇಯರ್ಸ್ ಇಂದ ಪೈನ್ ಬರ್ತಾ ಇದೆ. ಸೊ not ಮಂಡಿ ನೋವು, ಅವ್ರಿಗೆ ನಡೆಯೋದಕ್ಕೆ ಕಷ್ಟ.
ಮಂಡಿ ನೋವು.
And this is the joint space, ಅಲ್ಲಿ ಡ್ಯಾಮೇಜ್ ಆಗಿದೆ ಅವ್ರಿಗೆ.
ಪಿ ಆರ್ ಪಿ ಒಳಗಡೆ ಹೋಗ್ತಾ ಇದೆ. ಒಂದು ಮುಗೀತು, So simple.
ಆ, ಒಂದು ಮುಗೀತು ಅಷ್ಟೇ. So simple, so simple and so effective.
ನಾವು ಇಲ್ಲಿ ಬರೋದಕ್ಕೆ ಜಾಸ್ತಿ ನೋವಿತ್ತು. ಫಸ್ಟು ಟ್ರೀಟ್ಮೆಂಟ್ಗೆ ಏಯ್ಟಿ ನೈಂಟಿ ಪರ್ಸೆಂಟು ನೋವಿಲ್ಲ.
ಮೊದಲು ಟ್ರೀಟ್ಮೆಂಟ್ಗೆ ಏಯ್ಟಿ ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಯಿತು.
ಹೌದು.
ಸೊ ಒಂದು ಕಿಲೋ ಜಾಸ್ತಿ ಇದ್ರೇನು ಮಂಡಿಗೆ ಫೈವ್ ಟೈಮ್ಸ್ ಸ್ಟ್ರೆಸ್ ಆಗ್ಬಿಡುತ್ತೆ. ಒಂದು ಕಿಲೋ ಲೆಸ್ ಆದ್ರೂ ಫೈವ್ ಟೈಮ್ಸ್ ಸ್ಟ್ರೆಸ್ ಕಮ್ಮಿ ಆಗ್ಬಿಡುತ್ತೆ. ಸರ್ಜರಿ ಯಾವಾಗಲೂ ರಿಸ್ಕ್ ಇದ್ದೇ ಇರುತ್ತೆ. ಇದು ಒನ್ ಗುಡ್ ಥಿಂಗ್ ಏನಂದ್ರೆ beauty, there is no side effects, hundred percent safest.
okay
ಇಷ್ಟು ಶೋಲ್ಡರ್ ಪ್ರಾಬ್ಲಮ್ ಇದ್ರೆ ಅವ್ರ ರೊಟೀನ್ ಆಕ್ಟಿವಿಟೀಸ್, ಶರ್ಟ್ ಹಾಕೋನಕ್ಕೆ, ಅವ್ರ ಬ್ಲೌಸ್, ಅವ್ರ ಟು ಕೋಮ್ ಹೇರ್, ಅವ್ರಿಗೆ ರೊಟೀನೇ ಪ್ರಾಬ್ಲಮ್ಯಾಟಿಕ್ ಆಗ್ಬಿಡುತ್ತೆ. So many will be suffering, they don't know ಈ ಒಂದು ಟ್ರೀಟ್ಮೆಂಟ್ ಇದೆ, ಇದರಿಂದ ನಮಗೆ ಫುಲ್ ರಿಲೀಫ್ ಸಿಗುತ್ತೆ ಅಂತ ತುಂಬ ಜನ ಗೊತ್ತಿಲ್ಲ.
ಧನ್ವಂತ್ರಿ ರೂಪ ಭಜೇಹಂ ಭಜೇಹಂ.
ಸ್ನೇಹಿತರೆ, ಇದು Epione Pain Management and Regenerative Clinic. ಇದು ಬೆಂಗಳೂರಿನ B D A complex, Banashankari B D A complex ಪಕ್ಕದಲ್ಲಿರುವಂಥದ್ದು. ಸ್ವಾಗತ ನಿಮಗೆ ವಿಶೇಷವಾದ ಕಥೆಗೆ. ಹಳೆಯ ನೋವುಗಳು, ಬಹಳ ಮುಖ್ಯವಾಗಿ ಈ ಮಂಡಿ ನೋವು, ಸೊಂಟ ನೋವು ಅಥವಾ ಶೋಲ್ಡರ್ ಪೈನ್ ಇತ್ಯಾದಿ ಕ್ರಾನಿಕ್ ಪೈನ್ಸ್ ಅಂತ ಕರಿತೀವಿ. ಹಳೆ ನೋವುಗಳು ಇದ್ದರೆ ಅವುಗಳನ್ನು ಆಪ್ರೇಷನ್ ಮಾಡಿಸದೆ, ಯಾವುದೇ ಸೈಡ್ ಎಫೆಕ್ಟು ಇಲ್ಲದೆ ಬಹಳ ಕ್ವಿಕ್ಕಾಗಿ ಆದರೆ ಅಷ್ಟೇ ಎಫೆಕ್ಟಿವ್ ಆಗಿ ಟ್ರೀಟ್ ಮಾಡುವಂಥ ಒಂದು ಚಿಕಿತ್ಸಾ ವಿಧಾನ ಇಲ್ಲಿ ಇದೆ. ಸ್ನೇಹಿತರೆ, ಹೋಗಿ ಮಾತಾಡ್ಸೋಣ ನಮ್ಮ ವೈದ್ಯರನ್ನು. ಹೇಗೆ ನಡೆಯುತ್ತೆ ಈ ಚಿಕಿತ್ಸೆ, ಆಪರೇಷನ್ ಇಲ್ಲದೆ ಹೇಗೆ ಮಾಡ್ತಾರೆ, ಕ್ವಿಕ್ಕಾಗಿ ಹೇಗೆ ನಡೆಯುತ್ತೆ, ಇದನ್ನೆಲ್ಲ ನೋಡೋಣಂತೆ. ಸ್ನೇಹಿತರ ನನ್ನ ಜೊತೆಗೆ ಡಾಕ್ಟರ್ ವಿದ್ಯಾ ಅವರಿದ್ದಾರೆ. ನಮಸ್ಕಾರ ಮೇಡಮ್.
ಎಪಿಯಾನ್ ಅಂದರೆ this is a Greek goddess name, goddess that relieves pain, ನೋವು ಕಮ್ಮಿ ಮಾಡೋ ದೇವತಾ ಅಂತ ಬರುತ್ತೆ. So here the patient gets relief from their chronic pains, ಅವ್ರ ಕ್ರಾನಿಕ್ ದೀರ್ಘಕಾಲ ಕಾಲದ ನೋವುದೆಲ್ಲ ಕಮ್ಮಿ ಮಾಡ್ತೀವಿ. ಇದು this a pain management and regenerative center.
ಹ್ಞೂ
So hospital environment ಇರಬಾರ್ದು ಅಂತಾನೆ ಹಿಂಗೆ ಮಾಡಿದ್ದೀವಿ. ನೋಡಿದ್ರೆ so the because most of the patients ಅವ್ರು ತುಂಬ ನೋವಿಂದ ಬರ್ತಾರೆ, ಆಸ್ಪತ್ರೆ ಅಂದ್ರೆ ತುಂಬ ಭಯ ಆಗುತ್ತೆ. ಸೊ ಎನ್ವಿರಾನ್ಮೆಂಟ್ ಇರಬಾರ್ದು ಅಂತಲೇ so we plan in this manner actually.
ಒಂಥರ ಆರಾಮ್ಸೆ ಒಂದು ಕೂಲ್,
ಹೌದು, ಒಂದು ರಿಸಾರ್ಟ್ ಥರ.
Nice
What we do is the platelet rich plasma therapy, commonly what we follow. So ಈಗ chronic pain conditions, joints mainly, ಅವ್ರ ಬೆನ್ನುಕ್ಕಾಗಲಿ, ಕತ್ತು ನೋವುಕ್ಕಾಗಲಿ, ಭುಜಕ್ಕಾಗಲಿ, ಈ ಕ್ರಾನಿಕ್ ಪೈನ್ ಕಂಡೀಷನ್ಸ್ ಎಲ್ಲ ನಾವು ವಿತ್ ಸಿಂಪಲ್ ಇಂಜೆಕ್ಷನ್ ಇಂದ ಮಾಡ್ತೀವಿ. Mostly P R P therapy and for some radio frequency ablation ಅಂತಾನು ಮಾಡ್ತೀವಿ, neural ablation and epidural injections ಮಾಡ್ತೀವಿ. ಟ್ರೈಜೆಮಿನಲ್ ನ್ಯೂರೋ ಫೇಸಲ್ಲಿ ಪೈನ್ಗೆ ಟ್ರೈಜೆಮಿನಲ್ ನ್ಯೂರಾಲಜಿಯಾಗೆ ಆರ್ ಎಫ್ ಅಬ್ಲೇಷನ್ ಮಾಡ್ತೀವಿ, ಇಲ್ಲ ಮೈಗ್ರೇನ್ ಪೇಷಂಟ್ಸ್ಗೆ ಬೊಟಾಕ್ಸು ಕೊಡ್ತೀವಿ. So all chronic pain conditions we treat here. Even cancer pain, cancer ನೋವು ಕಮ್ಮಿ ಆಗಲ್ಲ. ಕ್ಯಾನ್ಸರ್ ನೋವು ಕಮ್ಮಿ ಅಂದರೆ ತುಂಬ ನೋವಿರುತ್ತೆ ಅವ್ರಿಗೆ. ಸೊ those pains ಅದು ನಾವು ನ್ಯೂರಲ್ ಅಬ್ಲೇಷನ್ ಅಂದರೆ ನಾವು ಏನ ಏನಾದ್ರು ಸಪ್ಲೈ ಮಾಡ್ತಾ ಇದ್ದಾರೆ ಟ್ಯೂಮರ್ಗೆ ಅದು ನೋಡ್ಬಿಟ್ಟು ಆ ನೋವು ಅಬ್ಲೇಟ್ ಮಾಡ್ತೀವಿ.
ಹೊಟ್ಟೆದಲ್ಲಿ ಕಾಮನ್ ಆಗಿ. So cancer pains also we treat. Any chronic pain conditions we take care here actually.
Okay, operation ಇಲ್ಲ, side effect ಇಲ್ಲ.
No operations, with side effects ಇಲ್ಲ, with simple injections will treat.
Very nice.
Non surgical solutions ಅಂತ ಹೇಳ್ಬೋದು.
ಓಕೆ,
ಸೊ ಪೇಷಂಟ್ಗೆ ರಿಲೀಫ್ ಇಮಿಡಿಯೇಟ್ ಆಗಿ ರಿಲೀಫ್ ಸಿಗುತ್ತೆ.
ಒಳಗಡೆ ಹೇಗೆ ಚಿಕಿತ್ಸೆ ನಡೆಯುತ್ತೆ ಅಂತ ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ನೋಡುವಂಥ ಒಂದು ಅವಕಾಶ.
ಸರ್, ಇದು ಓ ಟಿ ರೂಮ್.
ಹ್ಞೂ
ಈಗ ಪಿ ಆರ್ ಪಿ ನೀವು ಅಲ್ಲಿ ತೊಗೊಂಡಿದ್ದೀವಿ ಅಂದರೆ ಪ್ಲೇ ಬ್ಲಡ್ ಪೇಷಂಟ್ ತೊಗೊಂಡು ತೊಗೊಂಡ್ಬಿಟ್ಟು first we process the blood in a specialised machines. ಅಂದರೆ ಬ್ಲಡ್ಡಲ್ಲಿ solid components, liquid component separate ಮಾಡ್ತೀವಿ, ಪ್ಲಾಸ್ಮಾ ಅಂತ. ಆ ಪ್ಲಾಸ್ಮಾದಲ್ಲಿ ಪ್ಲೇಟ್ಲೆಟ್ಸ್ ಇರುತ್ತೆ. ಆ ಪ್ಲೇಟ್ಲೆಟ್ ಸಪ್ರೇಟ್ ಮಾಡಿಬಿಟ್ಟು ನಮ್ಮ main treatment was P R P therapy. ಅಂದರೆ ಮಂಡಿ ಜ ಸೌದಿರೋದು, ಇಲ್ಲ ಅಂದರೆ ಏನಾದರೂ ಇಂಜುರೀಸ್ ಆಗಲಿ, muscle, tendons, any rel any chronic pains related to muscles or spine or joints, we treat with P R P therapy. ಆ ಪ್ಲೇಟ್ಲೆಟ್ಸ್ ಅಲ್ಲಿ ಹೀಲಿಂಗ್ ಪ್ರೋಟೀನ್ಸ್, ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ.
ಓಕೆ
ಆ ಗ್ರೋತ್ ಫ್ಯಾಕ್ಟರ್ಸ್ ಇಂದ ಏನೇನು ಡ್ಯಾಮೇಜ್ ಆಗಿದೆ ಅದು ವಾಸಿ ಆಗ್ತಾ ಬರುತ್ತೆ. That's how the patient will get relief. ಅಂದರೆ ಅದು ಡ್ಯಾಮೇಜ್ ರಿಪೇರ್ ಆಗಿಬಿಟ್ಟು ರೀಜನರೇಟ್ ಆಗುತ್ತೆ.
ಓಕೆ,
ಅದರಿಂದ ಅವ್ರಿಗೂ ನೋವು ಕಮ್ಮಿ ಆಗುತ್ತೆ. ವಾಕಿಂಗ್ ಸ್ಟೈಲ್, ಈಗ ನೀ ಟ್ರೀಟ್ಮೆಂಟ್ ಮಾಡಿ ನೀ ಟ್ರೀಟ್ ಮಾಡಿದ್ರೆ ಅವ್ರ ವಾಕಿಂಗ್ ಸ್ಟೈಲು ಚೇಂಜ್ ಆಗಿಬಿಡುತ್ತೆ and they will get confidence. ಅವ್ರ ಡೈಲಿ ರೊಟೀನೇ ಚೇಂಜ್ ಆಗಿಬಿಡುತ್ತೆ. ಅಲ್ಲಿ ಶೋ you ಹೇಗೆ ಇಲ್ಲಿ ಯಾವ ಮಿಷನ್ಸ್ ಅಲ್ಲಿ ರೆಡಿ ಆಗುತ್ತೆ ಅಂತ ತೋರಿಸ್ತೀನಿ.
ಎಸ್, ಬನ್ನಿ.
ಸೊ ನಾನು ಈ patient, he is a fifty one year old patient and ಇವ್ರಿಗೊಂದು ಫೋರ್ ಫೈವ್ ಇಯರ್ಸಿಂದ ಪೇಯ್ನ್ ಬರ್ತಾ ಇದೆ. ಸೊ ನಾರ್ ಮಂಡಿ ನೋವು ಮಂಡಿ ನೋವು ಅವ್ರಿಗೆ ನಡೆಯೋದಕ್ಕೆ ಕಷ್ಟ.
ಮಂಡಿ ನೋವು
ಅಂದರೆ daily routine activities, is actually a farmer. So routine ಅವ್ರು ಮಾಡೋ ಕೆಲಸಗಳೇ ಎಲ್ಲ ತುಂಬ ಹಾಳಾಗ್ಬಿಟ್ಟಿದೆ. And he consulted so many places, ತುಂಬ ಓಡಾಡ್ಬಿಟ್ಟು finally somehow he came to us by hearing from someone. ಅಲ್ಲಿ ಕೇಳ್ಬಿಟ್ಟು ಇಲ್ಲಿ ಬಂದರು. And we did first sitting laser R F ablation ಮಾಡಿದ್ವಿ ನಾವು. ಪಿ ಆರ್ ಪಿ ಈಗ ಕೊಟ್ ಕೊಡಬೇಕು. And see, this is the P R P. So we take around fifteen to twenty M L for one patient.
ನಾನು ಮುಟ್ಬೋದಾ?
ಆ ಮುಡ್ಬೋದು.
ನೋಡಿ, platelet platelet rich plasma ಇದು.
rich plasma therapy. ಹಾಂ, ಯಾ ಸರ್, ಇದು ನೋಡಿದ್ರ ರೆಡ್ ಕಲರ್ ಇರೋದು, this is the R B C solid component.
ಸೊ ಇವ್ರು ಕೊಡೋ ಚಿಕಿತ್ಸೆಗೆ ಥೆರಪಿ. ಹೌದು.
ಇದು ನಮಗೆ ಯೂಸ್ ಆಗಲ್ಲ. ಈ ಮೇಲೆ ಇರೋ ಎಲ್ಲೋ ಕಾಂಪೊನೆಂಟೇ P R P therapy or growth factor concentrate.
ಹ್ಞೂ
ಇದು ಗ್ರೋತ್ ಫ್ಯಾಕ್ಟರ್ ಸಪ್ರೇಟ್ ಮಾಡ್ತೀವಿ. ಹೀಲಿಂಗ್ ಪ್ರೋಟೀನ್ಸ್ ಇರೋದು ಈ ಪ್ಲಾಸ್ಮಾದಲ್ಲಿ, ಯೆಲ್ಲೋ ಕಲರ್ ಅಲ್ಲಿ.
ಈ ಯೆಲ್ಲೋ ಕಲರ್ ಲಿಕ್ವಿಡಲ್ಲಿ.
This is called the liquid gold ಅಂತಾನು ಹೇಳ್ತಾರೆ. ಸೊ ಎಷ್ಟೊಂದು ಪ್ರಾಪರ್ಟೀಸ್ ಇರುತ್ತೆ where no medicine will have. ಯಾವ ಮೆಡಿಸಿನ್ ಅಲ್ಲಿ ಇಷ್ಟೊಂದು ಹೀಲಿಂಗ್ ಪ್ರಾಪರ್ಟೀಸ್ ಇರಲ್ಲ. So this we use to treat the knee joint pain.
So ಈಗ ಅವರ ನಮ್ಮ ರೈತರೇನು ಬಂದಿದ್ದಾರಲ್ಲ ಇಲ್ಲಿಗೆ, ನಾಲ್ಕೈದು ವರ್ಷದಿಂದ ಏನು ಮಂಡಿ ನೋವು ಸಮಸ್ಯೆ ಇದೆ ಅವ್ರಿಗೀಗ ಮೆಡಿಸಿನ್ನೇ ಈ E P R P yellow gold.
ಅದು ಹ್ಞೂ ಈ P R P. ಹೌದು ಹೌದು,
So ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ದು ಎಲ್ಲಿಂದ ನೀವು?
ಅವ್ರ ಬ್ಲಡ್ಡಿಂದಾನೆ.
ಸೊ ಅವರ ಬ್ಲಡ್ ಸ್ಯಾಂಪಲಿಂದ, ಅವ್ರ ಬ್ಲಡ್ಡಿಂದನೇ ಇದನ್ನೇ ಮೆಡಿಸಿನ್ನಾಗಿ ಬಳಸ್ಕೊಂಡು ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿ ಅದನ್ನು ಅವರ ದೇಹಕ್ಕೆ ಕೊಡೋ ಮೂಲಕ ಅವರ ಮಂಡಿಯ ಸಮಸ್ಯೆ ವಾಸಿ ಮಾಡ್ತಾರೆ.
ಯಾ, ಅವ್ರ ಬ್ಲಡ್ಡಿಂದಾನೆ.
ಹಾಂ ಮೇಡಮ್, ರೆಡಿನಾ ಈಗ?
ಯಾ, ರೆಡಿ. ಫಸ್ಟ್ ಪೇಷಂಟ್ ಯಾವ ಜಾಯಿಂಟ್ ಪ್ರಾಬ್ಲಮ್ ಇದೆಯೋ ಅದು ಫಸ್ಟ್ ಸ್ಟೆರೈಲ್ ಸ್ಟೆರಿಲಿಟಿ ಮೈಂಟೈನ್ ಮಾಡಬೇಕು.
ಹ್ಞೂ
ಈಗ ನಾನು ಪೇಷಂಟ್ ಅದೇ ಹೇಳಿದ್ನಲ್ವಾ, he's a fifty one year old patient.
ರೈತರು.
ರೈತರು ತುಂಬಾ ಕಷ್ಟಪಟ್ಟಿದ್ರು, ಎಲ್ಲ ಕಡೆ ಓಡಾಡಿ ಓಡಾಡಿ ಲಾಸ್ಟ್ ಕಿಲ್ ಬಂದರು.
ಹ್ಞೂ
ಒಂದೇ ಸಿಟ್ಟಿಂಗ್ಗೆ he got around ninety percent relief. You can hear from the patient. Now I am giving the being the P R P.
okay,
After the sterility, sterile ಮಾಡಿದ್ಮೇಲೆ we'll do one ultrasound to screen. ಅಂದರೆ ಏನಿದೆ, ಏನೇನು ಡ್ಯಾಮೇಜ್ ಆಗಿದೆ, if the patient is recovery, how much it is recovered, ಇನ್ನೇನೋ ಪ್ರಾಬ್ಲಮ್ಸ್ ಇದೆ. Every time we check what are the pain generators, ಏನು ಎಲ್ಲಿ ಮತ್ತೆ ಕೊಡಬೇಕಂತ.
ಓಕೆ, ನೋಡಿ ಇಲ್ಲಿ ಗೋವಿಲ್ ಬರ್ತಾ ಇದೆ.
ಅಲ್ಟ್ರಾಸೌಂಡ್ ತಗೊಳ್ಳಿ. This is the ultrasound. ಈಗ ಅದು ಜಾಯಿಂಟ್ ಲೈನ್, ಅದು ಎರಡು ಬೋನ್ಸ್ ಸರ್, ವೈಟ್ ಕಾಣಿಸ್ತಾ ಇದೆ ನೋಡಿ, ಅದು ಎರಡು ಬೋನ್ಸ್ ಮಧ್ಯದಲ್ಲಿ ಮೆನಿಸ್ಕೈ ಅಂತ ಹೇಳ್ತೀವಿ, ಅದು joint line.
ಹ್ಞೂ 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 ಹ್ಞೂ
So last time ತುಂಬ ಇನ್ಫ್ಲಮೇಷನ್ ಅಲ್ಲಿ ನೀರೆಲ್ಲ ಇತ್ತು, ಅದೆಲ್ಲ ತೆಗ್ದಿದ್ದೀವಿ, ಕ್ಲಿಯರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
So now it is looking fine. And this is the joint space, ಅಲ್ಲಿ ಡ್ಯಾಮೇಜ್ ಆಗಿದೆ ಅವ್ರಿಗೆ.
ಹ್ಞೂ
ಸೊ ಅದು ಜಾಯಿಂಟ್ ಅಲ್ಲಿ ಎಲ್ಲಿ ಡ್ಯಾಮೇಜ್ ಆಗಿದೆಯಾ ಕರೆಕ್ಟಾಗಿ ನೋಡಿಕೊಂಡು ನಾವು ಅಲ್ಲಿ ಡಿಪಾಸಿಟ್ ಮಾಡ್ತೀವಿ.
ಓಕೆ.
ಲೋಕಲ್ ಅನಸ್ತೀಶಿಯಾ ಕೊಡ್ತಾ ಇದ್ದೀನಿ ನೋಡಿ, ತೋರಿಸಿ. ಆ ಲೈನ್ ಅಲ್ಲಿ ಕಮ್ಮಿ ಆಗಿದೆ ಅವ್ರಿಗೆ.
ಹಾಂ ಹಾಂ ಹಾಂ
ಸೊ ಈ ಕಡೆ ನೋಡಿದ್ರೆ ಚೆನ್ನಾಗೇ ಇದೆ, ಆ ಅದು ಚೆನ್ನಾಗಿದೆ, ಮೀಡಿಯಲ್ ಜಾಯಿಂಟ್ ಸ್ಪೇಸ್ ಕಮ್ಮಿ ಆಗಿದೆ. So we have to regenerate there.
okay. ಹ್ಞೂ
So ಅಲ್ಲಿ ನಾನು first I give local anaesthesia, small injection ರೀ.
ಹ್ಞೂ
ರೆಡಿ ಆಗಿದೆ P R P. I am taking the plasma ನಾವು. So depending on the damage we quantify ಎಷ್ಟು ತಗೋಬೇಕು. ಒಬ್ಬೊಬ್ರಿಗೆ ತರ್ಟಿ ಫೈವ್ ಎಮ್ ಎಲ್ ತೊಗೊಂತೀವಿ. ಸೂಪರ್ ಪಿ ಆರ್ ಪಿ ಅಂತ ಹೇಳ್ತೀವಿ. ತುಂಬ ಸೌದಿರೋ ಅವ್ರಿಗೆ, ಲಾಸ್ಟ್ ಸ್ಟೇಜ್ ಇರೋ ಅವ್ರಿಗೆ ಸೂಪರ್ ಪಿ ಆರ್ ಪಿ ಅಂತ ಒಂದು ಹೊಸಾಗ ಬಂದಿದೆ. So where we'll take a large quantity.
ಈಗ ಇದು ಯಾವ ಕೇಸು ಅಂದರೆ Third stage.
ಇವರು ಥರ್ಡ್ ಸ್ಟೇಜಲ್ಲಿ ಇದ್ರು. Yeah, so this is the growth factor concentrate. ಒಂದೊಂದು ಜಾಯಿಂಟ್ಗೆ ಅಲ್ಲೊಂದು four to five M L ಕೊಡ್ತೀವಿ.
Okay, ನೋಡಿ
ಜಾಯಿಂಟ್ ಒಳಗೆ ಎಂಟ್ರ್ ಆಗಿದ್ದೀವಿ
ಈಗ ಬ್ಲ್ಯಾಕ್ ಕಲರ್ ಥ್ರೆಡ್ ಥರ ಕಾಣ್ತಿರೋದು.
ಇರೋದು ಸ್ಪ್ರೆಡ್
ಸೊ ಈಗ ಆ್ಯಕ್ಚುಯಲ್ ಪ್ರೊಸೀಜರ್ ಈಗ ನಡೀತಾ ಇದೆ.
ಈಗ
ಓಕೆ, ಪಿ ಆರ್ ಪಿ ಅವರ ದೇಹದ ಅಂಶನೇ ಅವ್ರ ದೇಹಕ್ಕೆ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ. ಗ್ರೇಟ್. ಪಿ ಆರ್ ಪಿ ಒಳಗಡೆ ಹೋಗ್ತಾ ಇದೆ. ಸೊ ಒಂದು ಮುಗೀತು, ಒಂದು ಮುಗೀತು.
ಅಷ್ಟೇ, ಒಂದು ಮುಗೀತು, ಇನ್ನೊಂದು ಅಷ್ಟೇ.
So simple.
So simple, so simple and so effective. Simple ಒಂದೇ ಅಲ್ಲ, ಸೇಫ್ ಅಂಡ್ ಎಫೆಕ್ಟಿವ್ ಆಲ್ಸೋ ಇದು.
Wow wow,
So that's all procedure was done. ಒಂದು ಒನ್ ಅವರ್ ಪೇಷಂಟ್ ಇಲ್ಲಿ ಇರಬೇಕಾಗುತ್ತೆ. And two days he'll have some discomfort ಮಂಡಿಗೆ ಕೊಟ್ಟಿದ್ಮೇಲೆ, because ಆ growth factors it's stim when while stimulating the cartilage ಆಗಲಿ ಅವ್ರ ಮೆನಿಸ್ಕೈ ಆಗಲಿ ಸ್ವಲ್ಪ ಡಿಸ್ಕಂಫರ್ಟ್ ಸ್ಟಾರ್ಟ್ ಆಗುತ್ತೆ two days. And two days ತುಂಬ ಜಾಸ್ತಿ ಆಕ್ಟಿವಿಟಿ ಸ್ಟ್ರೆಸ್ ಕೊಡೋಂಗಿಲ್ಲ. Later they can do all the routine activities.
super, very nice. ಅದು ಇದೇ ಮೇಡಮ್, ಬೈ ಚಾನ್ಸ್ ನಾನು ಕೇಳ್ತೀನಿ, ಇದು just let's think of plan B.
ಹ್ಞೂ ಹ್ಞೂ
ಈಗ ಈ ಥರ ಪಿ ಆರ್ ಪಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಲ್ಲ ಅಂತಂದರೆ ಈ ನೋವಲ್ಲಿ ಒಂದ ಅವರೇ ಲೈಫ್ ಪೂರ್ತಿ ಒದ್ದಾಡಬೇಕು, ಇಲ್ಲ ಅಂದರೆ ಆಪ್ರೇಷನ್ನು, ಮಂಡಿ ಚಿಪ್ ಆಪ್ರೇಷನ್ನು,
ಹ್ಞೂ ಹ್ಞೂ ಹೌದು, ಎಲ್ಲ ತೆಗಿಬಿಟ್ಟು ಚಿಪ್ ಆಗ್ಬೇಕಷ್ಟೆ. ಸೊ ಇದು ಹಾಂ
ಅದು ಕೂಡ ಅದರ guarantee rate, success rate depends.
Depends. Surgery ಯಾವಾಗಲೂ ರಿಸ್ಕ್ ಇದ್ದೇ ಇರುತ್ತೆ.
ಹ್ಞೂ
ಇದು ಒನ್ ಗುಡ್ ಥಿಂಗ್ ಏನಂದ್ರೆ beauty, there is no side effects, hundred percent safest ಇದು, because no medicine used ಇದರಲ್ಲಿ and no complications to the patient.
okay. ಹ್ಞೂ Wow.
Safest procedure.
And ಏನಾದ್ರು ಇವರು ಇನ್ಪೇಷಂಟಾಗಿ ಎರಡು ಮೂರು ದಿವಸ ಅಡ್ಮಿಟ್ ಆಗ್ಬೇಕಾ?
ಇಲ್ಲ, ಟೂ ಅವರ್ಸ್ ಇರಬೇಕಷ್ಟೇ. Two to three hours plan ಮಾಡ್ಕೊಂಡು ಬರ್ಬೇಕು. After that they can go back to their work. ವರ್ಕಿಗೂ ಹೋಗ್ಬೋದು.
ಇದು ಮಾಡಬಾರ್ದು ಅಂತ ಹೇಳ್ತೀವಿ. ಆ ಥರ ಆ ಥರ ಜಸ್ಟ್ ಪ್ರಿಕಾಷನ್ಸ್ ಫಾಲೋ ಮಾಡಿದ್ರೆ ಸಾಕು.
ಸಾಕು. ಆ್ಯಂಡ್ ಇನ್ನೊಬ್ರು ಯಾರೋ ಅಟೆಂಡೆಂಟ್ನ ಕರ್ಕೊಂಬರ್ಬೇಕು ಅಂತಿಲ್ಲ, ಅವರೇ just like walk in
ಯಾ, ಇಲ್ಲ, ಏನೂ ಇಲ್ಲ. walk in ಬರ್ಬೋದು, ಮಾಡಿಸ್ಕೊಂಡು ಹೊಟ್ಟೋಗ್ಬೋದು. So no need.
walk in to a hotel, spend two three hours and go, get your ಮಂಡಿ treated.
Yeah yeah treated and go back.
Super.
ಅಂದರೆ ಒಂದೊಂದು ಸ್ಟೇಜ್ಗೆ ಸರ್ಜರಿ ಮಾಡಲೇಬೇಕು. ಈಗ ನಾವು ಹಂಡ್ರೆಡ್ ಮೆಂಬರ್ಸ್ ತೊಗೊಂಡ್ರೆ ten percent need surgery, but ninety percent of the patients we can treat without surgery.
ಹ್ಞೂ
ನಮ್ಮದು ಹೆಸರು ರವೀಂದ್ರ ರೆಡ್ಡಿ ಸರ್.
ಯಾವ ಊರಿನವರು?
ನಮ್ಮದು ಆಂಧ್ರ ಸರ್.
ಆಂಧ್ರ. ಅದೇ ಏನೇನು ಬೆಳಿತೀರಿ ಬೆಳೆ?
ಕಡಲೆ ಬೀಜ
ವಾವ್, ಶೇಂಗಾ. ಹ್ಞೂ ಸೊ ಎಷ್ಟು ಏಜ್ ತಮಗೆ?
ಅಷ್ಟೇ ಸರ್. ನಮಗೆ ಫಿಫ್ಟಿ ಒನ್ ಸರ್.
ಏನು ಮಂಡಿಗೆ ಐವತ್ತೊಂದು ವರ್ಷಕ್ಕೆ ಏನೋ ಸಮಸ್ಯೆ ಆಗಿದೆಯಲ್ಲ ಮಂಡಿ ಏನು?
ಐದು ವರ್ಷದಿಂದ ನೋವು ಬರ್ತಾಯಿದೆ. ಯಾರು ಕೇಳಿದೆ ಆಪ್ರೇಷನ್ ಮಾಡಬೇಕು ಅಂದರೆ ನಂಗೆ ಭಯ ಆಯಿತು. ನಮ್ಮಣ್ಣ, ನಮ್ಮ ದೊಡ್ಡಮ್ಮ ಮಗ ಇಂಜೆಕ್ಷನ್ ಹಾಕ್ತಾರೆ, ಇದು ಪಿ ಆರ್ ಪಿ ಅಂತ ಹೈದ್ರಾಬಾದ್ ಹೈದ್ರಾಬಾದ್ನಲ್ಲಿ ಅಂತ. ನಾವು ಅಲ್ಲಿಗೆ ಹೋಗೋಕ್ಕೆ ದೂರ ಆಯ್ತು ಅಷ್ಟು, ಇಲ್ಲಿ ಬೆಂಗಳೂರಿಗೆ ಹೋಗೋಣ ಅಂದ್ರೆ ಅಷ್ಟು ಇಲ್ಲಿಗೆ ಬರೀದ್ವಿ.
ಎಷ್ಟು ಎಷ್ಟು ಸಲ ಎಷ್ಟನೇ ಸಲ ಬಂದಿರೋದು ನೀವು ಇಲ್ಲಿಗೆ?
ಇದು ಎರಡನೇ ಸರಿ.
ಎರಡನೇ ಸಲ. ಹೇಗಿದೆ ನಿಮ್ಮ ಮಂಡಿ? ಮೊದಲು ಹೇಗಿತ್ತು, ಈಗ ಹೇಗಿದೆ?
ನಾವು ಇಲ್ಲಿಗೆ ಬರೋದಕ್ಕೆ ಜಾಸ್ತಿ ನೋವಿತ್ತು. ಫಸ್ಟು ಟ್ರೀಟ್ಮೆಂಟ್ಗೆ ಏಯ್ಟಿ ನೈಂಟಿ ಪರ್ಸೆಂಟು ನೋವಿತ್ತು.
ಹಾಂ, ಮೊದಲು ಟ್ರೀಟ್ಮೆಂಟ್ಗೆ ಏಯ್ಟಿ ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಯಿತು.
ಹೌದು.
Okay, very nice. Thank you, thank you.
Thanks.
ನಿಮ್ಮಲ್ಲಿ ಬೇರೆ ಯಾವ್ಯಾವ ಥರದ ಟ್ರೀಟ್ಮೆಂಟ್ ಇದೆ ಮೇಡಮ್?
ಸೊ ಕಾಮನ್ ಬರೋದು knee pain, second common spine.
ಹ್ಞೂ ಹ್ಞೂ
Spine ಬೆನ್ನಲ್ಲಿ ಡಿಸ್ಕ್ ಪ್ರಾಬ್ಲಮ್ ತುಂಬ ಕಮ್ಮಿ ಕಾಮನ್.
ಹ್ಞೂ
ಸೊ ಈಗ ಯಂಗ್ಸ್ಟರ್ಸ್ಗೆ ಡಿಸ್ಕ್ ಪ್ರಾಬ್ಲಮ್ ಬರ್ತಾ ಇದೆ because of mobile ಯೂಸೇಜಿಂದ, ಸಿಸ್ಟಮ್ ಯೂಸೇಜಿಂದ, ಅವ್ರ ಬೈಕ್ ತುಂಬ ಓಡಾ ಬೈಕಲ್ಲಿ ತುಂಬ ಓಡಾಡೋದ್ರಿಂದ.
ಹ್ಞೂ ಓಡಾಡೋದ್ರಿಂದ.
ಸೊ ಡಿಸ್ಕ್ ಪ್ರಾಬ್ಲಮ್ಗೆ ಪಿ ಆರ್ ಪಿ ಮಾಡ್ತೀವಿ. ಅವ್ರ ಅದರಲ್ಲಿ ಪಕ್ಕದಲ್ಲಿ ಸ್ಯಾಕ್ರೋಇಲಿಯಾಕ್ ಜಾಯಿಂಟ್, ಫ್ಯಾಸೆಟ್ ಜಾಯಿಂಟ್ಸ್ ಅಂತ ತುಂಬ ಸ್ಪೈನಲ್ ತುಂಬ ಸ್ಟ್ರಕ್ಚರ್ಸ್ ಇರುತ್ತೆ, ಮಸಲ್ಸ್, ಲಿಗಮೆಂಟ್ಸ್, ಇದೆಲ್ಲ ಪಿ ಆರ್ ಪಿ ಮಾಡ್ಬೋದು. ಇನ್ನೊಂದು ಕಾಮನ್ ಶೋಲ್ಡರ್. ಶೋಲ್ಡರಲ್ಲಿ ಪ್ರಾಬ್ಲಮ್ ಬರೋದು ಜಾಯಿಂಟ್ ಅಲ್ಲ, ಪಕ್ಕದಲ್ಲಿರೋ ಮಾಂಸಖಂಡೆ. ಒಂದು ನಾಲ್ಕು ಸಪೋರ್ಟಿಂಗ್ ಸ್ಟ್ರಕ್ಚರ್ಸ್ ಇರುತ್ತೆ, ರೊಟೇಟರ್ ಕಫ್ ಟೆಂಡಾನ್ಸ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಆ ಸ್ಟ್ರಕ್ಚರ್ಸ್ ನಾವು we can treat with P R P. So ಚಾ ತುಂಬ ಕಾಮನ್ ಇದು ರೊಟೇಟರ್ ಕಫ್ ಟೇರ್ ಅಂತ. So many will be suffering, they don't know ಈ ಒಂದು ಟ್ರೀಟ್ಮೆಂಟ್ ಇದೆ, ಇದರಿಂದ ನಮಗೆ ಫುಲ್ ರಿಲೀಫ್ ಸಿಗುತ್ತೆ ಅಂತ ತುಂಬ ಜನ ಗೊತ್ತಿಲ್ಲ. ಅವ್ರ ಮೇಲೆ ಎತ್ತಕ್ಕಾಗಲ್ಲ. ಎಷ್ಟು ಶೋಲ್ಡರ್ ಪ್ರಾಬ್ಲಮ್ ಇದ್ರೆ ಅವ್ರ ರೊಟೀನ್ ಆಕ್ಟಿವಿಟೀಸ್, ಶರ್ಟ್ ಹಾಕೋನಕ್ಕೆ, ಅವ್ರ ಬ್ಲೌಸ್, ಅವ್ರ ಟು ಕೋಮ್ ಹೇರ್, ಅವ್ರಿಗೆ ರೊಟೀನೇ ಪ್ರಾಬ್ಲಮ್ಯಾಟಿಕ್ ಆಗಿಬಿಡುತ್ತೆ. ಸೊ ಅದಕ್ಕೂ ಟ್ರೀಟ್ ಮಾಡ್ತೀವಿ. ಆ್ಯಂಡ್ ಎನಿ ಜಾಯಿಂಟ್, ಅಂದರೆ ಸ್ಮಾಲ್ ಜಾಯಿಂಟ್ಸ್ಗೂ ಟ್ರೀಟ್ ಮಾಡ್ಬೋದು, ಮಸಲ್ಸ್, ಸ್ಪೋರ್ಟ್ಸ್ ಇಂಜುರೀಸ್ಗೆ ಮಾಡ್ಬೋದು. ಸ್ಪೋರ್ಟ್ಸ್ ಇಂಜುರಿ, ಒಬ್ರೊಬ್ರು ಇಂಜುರೀಸ್ ಆಗ್ಬಿಟ್ಟು they will be out of the game.
ಹ್ಞೂ
So ಅವರು ಸರ್ಜರಿ ಇಲ್ಲ, ನೀವು ಫಿಸಿಯೋಥೆರಪಿ ಮಾಡ್ಕೊಂಡು ಮೈಂಟೈನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. P R P works excellently, ಇದೊಂದು ಗಿಫ್ಟ್.
ವಾವ್.
ಮತ್ತು ರುಮಟಾಯ್ಡ್ ಆರ್ಥ್ರೈಟಿಸ್, ಸಂಧಿವಾತ ಅಂತ ಹೇಳ್ತೀವಿ, ರುಮಟಾಯ್ಡ್ ಸಂಧಿವಾತ.
ಹ್ಞೂ
ಆ ಥರ ರುಮಟಾಯ್ಡ್ ಸಂಧಿವಾತ it is also like a design osteoarthritis, but ಅದು ಅವ್ರ ಬ್ಲಡ್ಡಲ್ಲೇ ಬೇರೆ ಪ್ರಾಬ್ಲಮ್ ಇರುತ್ತೆ. ರುಮಟ ಆ ಬ್ಲಡ್ಡಲ್ಲಿರೋ ಪ್ರಾಬ್ಲಮ್ಮು ಕಂಟ್ರೋಲ್ ಮಾಡಬೇಕು.
ಓಕೆ ಓಕೆ.
ಮಂಡಿಯಲ್ಲಿ ಏನೇನು ಪ್ರಾಬ್ಲಮ್ ಇದೆಯೋ that we treat with P R P.
ಹ್ಞೂ
So ಏನೇನು ಹಾಲಾಗಿದೆಯೋ ಅದಕ್ಕೂ ಟ್ರೀಟ್ಮೆಂಟ್ ಕೊಡ್ತೀವಿ. So any joint conditions or spine conditions or any muscles tendon injuries ಮತ್ತು ಸ್ಪೋರ್ಟ್ಸ್ ಇಂಜುರೀಸ್ ಇದೆಲ್ಲ we can treat with P R P.
Okay, and how about sugar B P patients?
ಮಂಡಿ Sugar, B P sir, ನನ್ನ ಪೇಷಂಟ್ಸ್ ಎಲ್ಲರೂ of more than sixty years. So everyone will have sugar, B P, ಎಲ್ಲೋ ಒಂದು ಪ್ರಾಬ್ಲಮ್ ಇರುತ್ತೆ, ಹಾರ್ಟ್, ಕಿಡ್ನಿ, ಈ ಇವಿ ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀವಿ. ಇದೇನಿದ್ರೂ ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಪ್ಲೇಟ್ಲೆಟ್ಸ್ ಅಬ್ನಾರ್ಮಲ್ ಇದ್ದರೆ then we should see whether ಇದು ವರ್ಕ್ ಆಗುತ್ತಾ ಆಗಲ್ವಾ, ಅದು ನೋಡಬೇಕಾಗುತ್ತೆ. ಅಂಡ್ ನಾನು ಯಾವ ಜಾಯಿಂಟ್ಗೆ ಟ್ರೀಟ್ ಮಾಡ್ತಾ ಇದ್ನೋ ಆ ಜಾಯಿಂಟಲ್ಲಿ ಇನ್ಫೆಕ್ಷನ್ ಒಂದಿರಬಾರ್ದು, ಇನ್ಫೆಕ್ಷನ್ ಇರಬಾರ್ದು and cancer around the joint, active cancer ಇರಂಗಿಲ್ಲ.
ಓಕೆ, ಹ್ಞೂ
ಸೊ ಇದು ಫ್ಯೂ ಕಂಡೀಷನ್ಸ್ ಬಿಟ್ಟು ಬೇರೆ ಎಲ್ಲ ಮಾಡ್ಬೋದು.
ಮಾಡ್ಬೋದು. and
Yeah, sugar, B P or heart stroke, brain stroke, kidney problem, any condition we can treat. ನಡ್ಕೊಂಡೇ ಬರ್ತಾರೆ ಅವರು.
ನಡ್ಕೊಂಡೇ ಬಂದ್ಬಿಟ್ರು
ಹಾಂ, ನೋ ನೀಡ್ ಟು ಸ್ಟ್ರೆಚರ್, ಆ ಥರ ಏನೂ ಬೇಕಾಗಿಲ್ಲ.
ನೋಡಿ, ಅಲ್ಲೋಗಿ ಬರೋಷ್ಟ್ರಲ್ಲಿ ಅವರೇ ನಡ್ಕೊಂಬಂದು ಆರಾಮಾಗಿ ಮಲ್ಕೊಂಬಿಟ್ಟಿದ್ದಾರೆ. ವಾವ್. ಅದೇನಾದ್ರು ಆಪ್ರೇಷನ್ ಮಾಡಿದರೆ
ಆಪ್ರೇಷನ್ ಮಾಡಿದರೆ ಅಷ್ಟೇ, ಒಂದು five to seven days bed rest, ಬೆಡ್ಡಲ್ಲಿ ತಲ್ಕೊಂಡು ನೋಡಬೇಕು, ಒಂದು ತ್ರೀ ಮಂತ್ಸ್ ರಿಕವರಿ ಆ ಥರ ಇರುತ್ತೆ.
full bed rest, ಯಾರೋ ತಳ್ಕೊಂಡು ನೋಡ್ಬೇಕಿತ್ತು ಅವ್ರನ್ನ. ವಾವ್. ಈಗ ಏನು ನಡೀತಾ ಇದೆ ಮೇಡಮ್ ಇಲ್ಲಿ?
ಸೊ ಈಗ ಅವ್ರಿಗೆ ಟ್ರೀಟ್ಮೆಂಟ್ ನಡಿ ಆಗಿದೆ, ಸ್ವಲ್ಪ ಅಬ್ಸರ್ವೇಷನಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
if any ಲೈಟಾಗಿ ಪೇಯ್ನ್ ಬಂದರೆ we'll give ice pack here.
ಹ್ಞೂ
If everything is okay ಮತ್ತು ಫಿಸಿಯೋಥೆರಪಿ ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಫಿಸಿಯೋಥೆರಪಿ ಅಂದರೆ ತ್ರೀ ಫೋರ್ ಡೇಸ್ ಮಾಡೋಂಗಿಲ್ಲ, ಅವ್ರ ಮನೆಯಲ್ಲೇ ಮಾಡಬೇಕು. ಬಟ್ ಏನೇನು ಮಾಡಬೇಕು ನಾವು ಇಲ್ಲಿ ಹೇಳ್ಕೊಡ್ತೀವಿ.
ಹ್ಞೂ
ಫಸ್ಟ್ ಅವ್ರ ಫಿಸಿಯೋಥೆರಪಿಸ್ಟ್ ಬಂದ್ಬಿಟ್ಟು he will she will assess all the compartment. ಒಬ್ಬರು ಮಂಡಿ ನೋವಿರೋರು ನಾರ್ಮಲಾಗಿ ನಡೆಯಲ್ಲ, so they will actually waddle ಈ ಕಡೆ. ಅದು ಆ ಸೆಕೆಂಡ್ ಸಿಟ್ಟಿಂಗಿಂದ ಆ ಥರ್ಡ್ ಸಿಟ್ಟಿಂಗಿಂದ ನಾವು ಗೇಟ್ ಕರೆಕ್ಷನ್ ಹೇಳ್ಕೊಡ್ತೀವಿ.
ಕರೆಕ್ಟ್.
ಫಸ್ಟ್ ಪೇಯ್ನ್ ಕಮ್ಮಿ ಆಗಬೇಕು, ಸ್ವಲ್ಪ ಮಸಲ್ ಸ್ಟ್ರೆಂತ್ ಬಿಲ್ಡ್ ಆಗಬೇಕು, ಮತ್ತು ಗೇಟ್ ಕರೆಕ್ಷನ್ ಇರುತ್ತೆ, ಅದು ಹೇಗೆ ನಡಿಬೇಕು ಅವರು ಅದು ಪ್ರಾಕ್ಟೀಸ್ ಮಾಡಬೇಕು ಮನೆಯಲ್ಲಿ. ಸೊ ಆ ಥರ ಗೇಟ್ ಕರೆಕ್ಷನ್ ಇರುತ್ತೆ. ಆ್ಯಂಡ್ ಇನ್ನೊಂದು ಅವ್ರಿಗೆ ಫುಡ್ ಡೈಟಲ್ಲಿ ಏನೇನು ತೊಗೋಬೇಕು, ಏನೇನು ತೊಗೋಬಾರದು, ಅವ್ರ ವೆಯ್ಟ್ ಹೇಗಿದೆ, ಅವ್ರ ವೆಯ್ಟಲ್ಲಿ ಏನಾದರೂ ಕಂಟ್ರೋಲ್ ಮಾಡಬೇಕು. Because obesity is a big I mean culprit for the knees, ಅಂದರೆ ತುಂಬ ಸ್ಟ್ರೆಸ್ ಕೊಡುತ್ತೆ ಮಂಡಿಗೆ.
ಅಂದರೆ ಓವರ್ ವೆಯ್ಟ್ ಇದ್ದರೆ ನಮ್ಮ ಮಂಡಿಗಳು ಅದನ್ನ ತಗೊಳಕ್ಕೆ ಕೆಪಾಸಿಟಿ ಇಲ್ಲ.
ಓವರ್ ವೆಯ್ಟ್ ಇದೆ, ಕೆಪಾಸಿಟಿ ಇರಲ್ಲ, ಸ್ಟ್ರೆಸ್ ಆಗಿಬಿಡುತ್ತೆ, ಮತ್ತು ಸವಿಯೋ ಚಾನ್ಸಸ್ ಇರುತ್ತೆ ಟ್ರೀಟ್ ಮಾಡಿದ್ರೆ.
ಓಕೆ ಓಕೆ
ಆದರೆ ನಾವು ಅದಕ್ಕೆ ನಾವು ವೆಯ್ಟ್ ಕಂಟ್ರೋಲ್ ಮಾಡಿ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಒಂದು ಕಿಲೋ ಜಾಸ್ತಿ ಇದ್ರೇನು ಮಂಡಿಗೆ ಫೈವ್ ಟೈಮ್ಸ್ ಸ್ಟ್ರೆಸ್ ಆಗಿಬಿಡುತ್ತೆ.
ಓ ಓ ಲಾಜಿಕ್ ಹಂಗದು.
ಸೊ ಅದಕ್ಕೆ ಸೊ ಹೌದು, ಒನ್ ಕಿಲೋ is ಒಂದು ಕಿಲೋ ಲೆಸ್ ಆದ್ರೂ ಫೈವ್ ಟೈಮ್ಸ್ ಸ್ಟ್ರೆಸ್ ಕಮ್ಮಿ ಆಗಿಬಿಡುತ್ತೆ. So for that reason we'll tell them to reduce the weight, do proper exercises and and dos don'ts ಏನಿದೆಯೋ ಅದು ಅವ್ರಿಗೆ ಮಾಡಿ ಹೇಳ್ತೀವಿ.
Okay. ಹ್ಞೂ ಹ್ಞೂ
After that, after physiotherapy and diet chart ಎಲ್ಲ ತೊಗೊಂಡು they can leave home ಅಷ್ಟೇ.
Okay, super.
Simple.
So ಇವ್ರು physiotherapist.
Yeah, she is our physiotherapist ಸತ್ಯ.
ನಮಸ್ತೆ ಮೇಡಮ್.
ಬಿಡ್ರಿ, ಮಡಚಿರಿ. ಟವೆಲ್ ರೋಲ್ ಮಾಡಿಬಿಟ್ಟು ಮಂಡಿ ಕೆಳಗಡೆ ಇಟ್ಕೋಬೇಕು. ಇಟ್ಕೊಂಡು ಮಂಡಿನ ಒತ್ತಬೇಕು. Press one two three four five six seven eight nine ten. ಎತ್ತಿರಿ.
Yes, very good.
ತುಂಬ ಚೆನ್ನಾಗಿದೆ ನೋಡಿ. ಈಗ ನಾವು ಈ ರೂಮ್ ಒಳಗಡೆ ಬಂದು ಹತ್ತು ನಿಮಿಷ ಕೂಡ ಆಗಿಲ್ಲ, ಒಂದು ಕಾಫಿ ಬ್ರೇಕಟ್ ಸಮಯ ಕೂಡ ಆಗಿಲ್ಲ, ಅಷ್ಟರಲ್ಲಿ ಒಂದು ಪ್ರೊಸೀಜರೇ ಮುಗಿದೋಯ್ತು.
ಅಷ್ಟೇ.
ಎರಡೂ ಮಂಡಿಗಳ ಚಿಕಿತ್ಸೆ, ಆಪರೇಷನ್ ಇಲ್ಲ, ಕಟ್ಟಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಬ್ಲಡ್ ಇಲ್ಲ, ಬ್ಲೀಡಿಂಗ್ ಇಲ್ಲ. ಅವರು ಗ ದಿನಗಟ್ಟಲೆ ಏನೋ ಪ್ರಜ್ಞೆ ತಪ್ಪು ಮಲ್ಕೋಬೇಕಾಗಿಲ್ಲ, ಯಾರೋ ಅಟೆಂಡೆಂಟ್ ಇರಬೇಕಾಗಿಲ್ಲ, ಮೂರ್ನಾಲ್ಕು ದಿವಸ ಅವರು ಅಡ್ಮಿಟ್ ಆಗಬೇಕಾಗಿಲ್ಲ, ಆ ಥರದ್ದು ಏನೂ ಇಲ್ಲ. ಹತ್ತು ಹದಿನೈದು ನಿಮಿಷದ ಕೆಲಸದಲ್ಲಿ ಮುಗ್ದೇ ಹೋಯ್ತು. ಅವ್ರಿಗೆ ಮನೆಗೆ ಹೋಗ್ತಾರೆ. ನೀವು ದೀರ್ಘಾವಧಿಯ ನೋವುಗಳಿಂದ ಬಳಲ್ತಿದ್ರೆ, ಲೈಕ್ ಕ್ರಾನಿಕ್ ಪೇನ್ಸ್ ಅಂತ ಕರಿತಾರೆ, ಅಥವಾ ಲಾಂಗ್ ಟರ್ಮ್ ಪೇನ್ಸಿಂದ ಇದ್ದರೆ, ನೀವು ನಿಮಗೆ ವಯಸ್ಸಾಗಿರಲಿ ಅಥವಾ ಯಂಗ್ ಇರಲಿ, ನೀವು I T ಹುಡುಗ ಆಗಿರಲಿ ಅಥವಾ ರೈತ ಆಗಿರಲಿ ಅಥವಾ ಹುಡುಗ ಇರಲಿ ಹುಡುಗ ಇರಲಿ, ಅಜ್ಜ ಇರಲಿ ಅಜ್ಜಿ ಇರಲಿ, ನೀವು ಇಲ್ಲಿಗೆ ಬನ್ನಿ. ಇಲ್ಲಿ ಒಳ್ಳೆ ಚಿಕಿತ್ಸೆ ಸಿಗುತ್ತೆ. The best doctors ಇಲ್ಲಿದ್ದಾರೆ ಆ್ಯಂಡ್ ಅವರೆಲ್ಲರೂ ಹೈಲಿ ಕ್ವಾಲಿಫೈಡ್ ಡಾಕ್ಟರ್ಸ್ ಅವರು. ಇದ್ಯಾವುದೋ ಈ ಅಳಲೆಕಾಯಿ ವೈದ್ಯರಲ್ಲ, ಬರೀ ಸರ್ಟಿಫೈಡ್ ಬೈ ಮೆಡಿಕಲ್ ಅಸೋಸಿಯೇಷನ್ ಅಥವಾ ಎಲ್ಲ ಮೆಡಿಕಲ್ ಬಾಡೀಸಿಂದ. ಇದು ಪ್ಯೂರ್ಲಿ ಅಲೋಪತಿಕ್ ಟ್ರೀಟ್ಮೆಂಟ್. ಇದು ತುಂಬ ವರ್ಷಗಳಿಂದ ಇದೆ, ಬಟ್ ಇತ್ತೀಚೆಗೆ ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಸೊ ನಂಗಂತೂ ಭಾಳ ಥ್ರಿಲ್ ಆಯಿತು. ನಮ್ಮನೇಲಿ ಇಬ್ಬರು ಹಿರಿಯರಿದ್ದಾರೆ, ನಮ್ಮ ತಂದೆ ತಾಯಿ. ಬಹುಶಃ ನಾವು ಮುಂದೆ ಕೂತ್ಕೊಂಡು ತುಂಬ ಹೊತ್ತು ಕಂಪ್ಯೂಟರ್ ಕೆಲಸ ಮಾಡೋರು, ನಮಗೂ ಏನಾದ್ರು ಸಮಸ್ಯೆ ಬರ್ಬೋದು, ನಾವು ಬರಬೇಕಾಗ್ಬೋದು. ಆದರೆ ಈಗ ನಂಗೆ ಸಂತೋಷ ಆಗ್ತಾ ಇರೋದು ಏನು ಗೊತ್ತಾ, ನಮಗೆ ಮಂಡಿ ನೋವು ಸೊಂಟ ನೋವು ಬಂದರೆ ಪ್ರಾಬ್ಲಮೇ ಇಲ್ಲ, ಮೇಡಮ್ ಇದ್ದಾರೆ.
ಸಿಂಪಲ್ ಸೊಲ್ಯೂಷನ್ ಇದೆ ಅಷ್ಟೇ.
Thank you.